ಮುಧೋಳ ತಾಲೂಕಿನ
ತಾಲೂಕಿನ
ಗಂಡು ಮೆಟ್ಟೆದ ನಾಡು ಪುಣ್ಯ ಪಾವನ ಕ್ಷೇತ್ರ
ಹೌದೌದು
ಮಳಲಿ ಗ್ರಾಮದ ಕ್ಷೇತ್ರಾಧಿಪಾಲಕನಾಗಿರತಕ್ಕಂಥ
ಯಾರು ಸರ್ ನನ್ನಪ್ಪ
ಅಮೋಘ ಸಿದ್ದೇಶ್ವರ ಹಾಗೂ ಭೂತಾಳ ಸಿದ್ದೇಶ್ವರನ ಕರ್ತುಗದ್ದಿಗೆಗೆ ಇದು ಎರಡನೆಯ ಸಂದಿನ ಅನಂತ ಕೋಟಿ ಪ್ರಣಾಮಗಳನ್ನು
ಸಲ್ಲಿಸುತ್ತಾ
ಸಲ್ಲಿಸುತ್ತಾ
ಹೌದೌದು
ಜ್ಞಾನಿಗಳಾಗಿರತಕ್ಕಂಥವರು ಒಂದು ಮಾತನ್ನ ಹೇಳ್ತಾರ.
ಹೆಂಗ್ರಿ ಸರ್ ಮಾತಾ?
ಹನ್ನೆರಡನೇ ಶತಮಾನದಲ್ಲಿ ಅಕ್ಕ ಮಾದೇವಿ ಹೇಳ್ತಾಳ,
ಏನತ್ತ ಸರ್?
ತಂದಿ ತೀರಿದರೆ ಶಿರವು ಹೋದಂತೆ, ತಾಯಿ ತೀರಿದರೆ ಕರಳು ಬಗದಂತೆ,
ಹೌದು ಹೌದು
ಅಣ್ಣ ತೀರಿದರೆ ಬಲಭುಜ ಹೋದಂತೆ, ತಮ್ಮ ತೀರಿದರೆ ಎಡಭುಜ ಹೋದಂತೆ,
ಹೌದ್
ಮನಿ ನಡೆಸುವಂತ ಮಡದಿ ತೀರಿದರೆ ಮನೆಯ ನಡಗಂಬ ಮುರಿದಂತೆ,
ಹೌದೌದು
ಗಂಡನ ಆಜ್ಞೆದೊಳಗಿಲ್ಲದೆ ತಾಯಿ ತಂದೆ ಮಾತನ್ನ ಮೀರಿ
ಮೀರಿ
ಅತ್ತೆ ಮಾವರಿಗೆ ತಿರಸ್ಕಾರ ಮಾಡುವಂತ ಸತಿಯು ತೀರಿದರೆ ಎಡಗಾಲಿನ ಚಪ್ಪಲ
ನಾಯಿ ಹೋದಂತೆ,
ಅತ್ತೆ ಮಾವಗ ತಕ್ಕ ಅಳಿಯ, ತಾಯಿ ತಂದೆಗೆ ತಕ್ಕ ಮಗ,
ಹತ್
ಸತಿಗೆ ತಕ್ಕ ಒಳ್ಳೆಯ ಪತಿ ತೀರಿ ಶ್ರೀಶೈಲ ಮಲ್ಲಿಕಾರ್ಜುನ ನಿನ್ನ ಶಿಖರ ಉರುಳಿ ಕೆಳಗ ಬಿದ್ದಂತೆ, ನಿನ್ನ ಶಿಖರ ಉರುಳಿ ಕೆಳಗ ಬಿದ್ದಂತೆ ತಕ್ಕ ಮಾದೇವಿ ಹೇಳಿದ ಮಾತ.
ತೀರಿದರೆ ಹೇಳಿದ ಮಾತಾ
ಇವತ್ತ ಶರಣ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ ಅನ್ನತಕ್ಕಂಥ ಎರಡು ವಿಷಯಗಳನ್ನ
ಹೇಳೋರು ಸರ್.
ನಾವು ವಿಷಯ ಇಟ್ಟಿದ್ದೆವು.
ಹೌದಲ್ರಿ ಸರ?
ನಮ್ಮ ಕುಂಬಾರಹಳ್ಳದ ಕಲಾ ಸಂಘದಲ್ಲಿ
ನಮ್ಮ
ನಿಂಗಪ್ಪಣ್ಣವರು ಶರಣರ
ಪಾಲನೆ ಹಿಡಿದವ.
ಪಾಲವನ್ನ ಹಿಡ್ಕೊಂಡು
ಹೌದು
ನಾವು ಯಥಾಮತಿಗೆ ನೆಲಕಿದಟ್ಟ ಮಾತಾಡೀವಿ, ಎಟ್ಟೆಟ್ಟು ಮಾರ್ಕಾಸ್ ಬೀಳ್ತಾವ ನೋಡುನು ಅನ್ನುವಂಥ ಮಾತನ್ನ
ಹೇಳಿ ಹೋಗ್ಯಾರಲ್ರಿ ಸರ.
ಹೇಳಿದ್ರು.
ಹೌದು.
ಅದಕ್ಕಿಂತ ಮುಂಚಿತವಾಗಿ ಈ ಟೇಬಲ್ ಮುಂದೆ ಕೂತಾವ
ನಮ್ಮ ಸಂಗಿನ ಚೇರ್ಮನ
ಮಲ್ಲು ಚೇರ್ಮನ ಹೇಳಿದ್ರು, ಅಟ್ಯಾಕ ಅಂಜ್ ಮಾತಾಡ್ತೀರಿ ಅವ್ರಿಗೆ, ನಮ್ಮ ಮಠ ಮನೆಗೆ ಬಂದಾರೆ ಅಂತ ಹೇಳ್ರಿ.
ಹೌದು.
ನೀ ಯಾವಾಗ ಯಾವ ಮಠ ಕಟ್ಟಿದಪ್ಪ?
ಅವ್ರ ಮಟ್ಟ ಮನೆಗೆ ಹೋದ್ರತ್ರಿ.
ಮಾರಾಯ ಹೋದ ಮನೆಗೆ ಬಂದ್ರೆ ಶಂಬರ್ ರೂಪಾಯಿ ಕೊಡಂಗಿಲ್ಲ, ಇವನ್ ಮಠ ಮನೆ ಅಂತ.
ಹೌದಾ? ತಗದನ ಕಾಲದೇನೋ.
ಜಾತಿ ಹೀನನ ಮನೆಯು ಜ್ಯೋತಿ ತಾ ಹೀನವೇ, ಜಾತಿ ವಿ ಜಾತಿ ಬೇಡ ಜಗದೊಳಗೆ, ದೇವನೊಲಿದಾತನೇ ಜಾತ ಸರ್ವಜ್ಞ
ಹೌದಲ್ರಿ ಸರ? ಅಂತ ಮಾತು ಹೇಳ್ಯಾರಲ್ರಿ.
ಎಲ್ಲಾ ನಮ್ಮ ಹಾಲು ಮತದ ದೇವರುಗಳ ಇರಾಕಾಗ್ಲಿ, ಇದ್ರಾಗ ನಂದು ನಿಂದು ಅನ್ನುವಂತಾದ ಇನ್ನ ನಿನ್ನಲ್ಲಿ ನಾನತ್ವನ ಹೋಗಿಲ್ಲ ಅಂದ್ರೆ ನಿನಗೆ ಬುದ್ಧಿ ಯಾವಾಗ ಬರ್ತದ?
ಬುದ್ಧಿ ಬಂದಿದ್ರೆ ಈ ಮಾತು ಯಾಕೆ ಬರ್ತದ?
ನಿಮ್ಮಂಥವ್ರ ಕಾಲಾಗ ಅರವತ್ತು ವರ್ಷದ ಪರ್ಯಂತರವಾಗಿ ಸನ್ಯಾಸಿಯಾಗಿ ಸಾವಿರಾರು ಮ್ಯಾಲಗಳ ತಯಾರು ಮಾಡಿ ಹಳ್ಳಿ ಹಳ್ಳಿಗೆ ತಿರುಗಾಡಿ
ಹಾ ತಿರುಗಾಡಿ
ಸಣ್ಣ ಮಕ್ಕಳಿಗೆ ಪಾಠ ಹೇಳಿದಂಗ, ಕೈ ಹಿಡಿದು ಬರ್ಯಾಕ ಕಲಿಸಿದಂಗ ಮದಗೊಂಡ ಮುತ್ಯ ತನ್ನ ಶರೀರ ಮುಡುಪಾಗಿಟ್ಟು ನಿಮ್ಮ ಕಾಲ ಕರೆ ನಿಮಗೇನು ಸಾಯಿವರೆಗೆ ಬುದ್ಧಿ ಬರಲಿಲ್ಲ.
ಹೌದಲ್ರಿ ಸರ. ಹೊಟ್ಟೆ ಬರ್ಲಿಲ್ಲಲ್ರಿ ಸರ. ಹೌದು.
ಇದು ಹೂ ಮಾರೋ ಜಾಗ ಅದು ತಮ್ಮ, ಇಲ್ಲಿ ಹುಲ್ಲು ಮಾರುವಂತ ವ್ಯವಹಾರ ಮಾತಾಡಬೇಡ.
ಹೊಟ್ಟೆ ಮಾತಾಡಬೇಡ.
ಅಮೋಘ ಸಿದ್ಧ ಸೋಮ ಲಿಂಗ ಭೂತಾಳ ಸಿದ್ಧನ ನಾಮ ನುಡಿಬೇಡ.
ಹೌದು.
ಬರೇ ಅವನು ಗುಡಿ ಮುಂದ ಹಾದಿ ಹಿಡಿದು ಹೋದ್ರು ಸಹಿತ ನಿನ್ನ ಪಾಪ ಪರಿಹಾರ ಆಗ್ತದೋ, ನಿನ್ನ ಪಾಪ ಪರಿಹಾರ ಆಗ್ತದ ಅಂತ ಜಾಗ ಐತದು.
ಹಾ ಹೌದಲ್ರಿ ಸರ.
ಇನ್ನೂ ನನ್ನ ಮಟ್ಟ ಮನೆ ನಿನ್ನ ಮಟ್ಟ ಮನೆ ಅನ್ನುವಂಥದ್ದು ಅಹಂಕಾರ ನಿನ್ನಲ್ಲಿ ಕತ್ತಲು ತುಂಬ್ಯದಂದ್ರೆ ಇನ್ನು ಜ್ಞಾನದ ಬೆಳಕಿಗೆ ನೀ ಬರಾವ ಯಾವಾಗ?
ಏ ಇನ್ ಸಾಧ್ಯವಾಗುದ್ರಿ. ಹಾ
ಮನುಷ್ಯನಾಗಿ ನಾವು ಹುಟ್ಟಿದ ಮೇಲೆ ಭಗವಂತನಲ್ಲಿ ನಂಬಿಕೆ ಇರಬೇಕು, ನನ್ನವರು ತನ್ನವರು ಅನ್ನುವಂಥ ಅಂತಃಕರಣ ಇರಬೇಕು.
ಹೌದಲ್ರಿ ಸರ. ಹೌದು.
ಜೀವನದೊಳಗೆ ಒಳ್ಳೆ ಒಂದು ಧರ್ಮದ ದಾರಿಯನ್ನು ನಾವು ಹಿಡಿಬೇಕು.
ಹಿಡಿಬೇಕಾಗ್ಯದಲ್ರಿ ಸರ.
ಇವತ್ತ ದಾಸ ಸಾಹಿತ್ಯ ಮತ್ತು ಶರಣ ಸಾಹಿತ್ಯ ಅನ್ನತಕ್ಕಂಥ ಎರಡು ವಿಷಯದಲ್ಲಿ ಶರಣ ಸಾಹಿತ್ಯವನ್ನ ನಮ್ಮ ನಿಂಗಪ್ಪನವ್ರು ಹಿಡ್ದಾರ, ದಾಸ ಸಾಹಿತ್ಯ ನಮ್ಮ ಪಾಲಿಗೆ ಬಂದದ.
ವಿಷಯದಲ್ಲಿ ಹೌದು. ಬಂದದಲ್ರಿ ಸರ.
ಶರಣ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ ಇದರ ತಾತ್ಪರ್ಯ ಏನು ಅಂತ ಕೇಳಿದ್ರ,
ಏನ್ರಿಪ್ಪ ಅದು?
ಶಿವಭಕ್ತರ ಏನ ಇದ್ದಾರ ಪರಮ ಪಂಚಾಕ್ಷರಿ ಮಂತ್ರವನ್ನ ನುಡಿಯುತ್ತಾ ಓಂ ನಮ ಶಿವಾಯ ಎನ್ನುವಂತ ಶಬ್ದ ಯಾರ ಬಾಯಿ ಒಳಗಿರ್ತದೋ, ಯಾರ ಶಿವನ ಭಕ್ತರದಾರೋ ಇವರೆಲ್ಲ ಶರಣರ ಸಾಲಿನೊಳಗಿದ್ದಿರ್ತಕ್ಕಂಥವ್ರು.
ಹೌದಲ್ರಿ ಸರ. ಇರ್ತದೋ, ಒಂದು ಹೌದಲ್ರಿ ಸರ.
ಇನ್ನು ದಾಸರು ಅಂತಂದ್ರ ಪರಮಾತ್ಮನ ಹತ್ತು ಅವತಾರಗಳಲ್ಲಿ ಒಂಬತ್ತು ಅವತಾರ ಮುಗದಾವ.
ಯಾರ್ರಿಪ್ಪ ಅದು? ಹೌದು.
ಹತ್ತನೇ ಅವತಾರ ಇನ್ನು ಬರುದದ ಕಲಂಕಿ ಅವತಾರ.
ಹೌದಲ್ರಿ ಸರ.
ಆ ವಿಷ್ಣು ದೇವರ ನಾರಾಯಣ ಕೃಷ್ಣ ಪಾಂಡುರಂಗ ಗೋವಿಂದ ಮುಕುಂದ ಮುರಾರಿ ಹರಿನಾಮ ಸ್ಮರಣೆ ಯಾರು ಮಾಡ್ತಾರ ಅವರು ದಾಸ ಸಾಹಿತ್ಯಗಾರರು.
ಹಾ ಹೌದು. ಹಾ ಹೌದು ಹೌದ್ರಿ ಸರ.
ಇಲ್ಲಿ ಹರಿ ಮತ್ತು ಹರ ಅನ್ನತಕ್ಕಂಥ ಎರಡು ಭಾಗ ಮಾಡ್ಯವನ್ನಿಟ್ಟು ಹರಿ ಭಕ್ತರ ವಿಷಯವನ್ನ ನಾವು ಮಾತಾಡ್ಬೇಕಾಗ್ಯದ.
ಹಾ ಹೌದು.
ಒಂದೇ ಒಂದ ಮಾತ,
ಏನ್ರಿಪ್ಪ ಅದು?
ಭಗವಂತನ ಕರುಣೆ ಆಯ್ತು ಅಂತಂದ್ರ ಒಣಗಿದ ಕೊಡ್ಡ ಚಿಗಿತದ, ಬಡ್ಡ ಎಮ್ಮಿ
ಹಿಂಡ್ತದ.
ಯಾರಾದ್ರೂ ಶತ್ರುಗಳು ಬಂದ ನಮಗ ಊಟದೊಳಗ ವಿಷ ಹಾಕಿದ್ರು ಸಹಿತ ಅದು ಪಂಚಾಮೃತ ಮಾಡುವಂತ ಶಕ್ತಿ
ಹಾ ಆ ಭಗವಂತನಲ್ಲಿ ಅದ.
ಭಗವಂತನಲ್ಲಿದ ಪುಣ್ಯಾತ್ಮರೇ.
ಹೌದಲ್ರಿ ಸರ.
ಪಾಂಡುರಂಗನ ಮಾನ ಭಕ್ತಳಾಗಿರತಕ್ಕಂತ ಹೆಣ್ಣ ಮಗಳು ಮಹಾರಾಷ್ಟ್ರ ರಾಜ್ಯದೊಳಗ
ಯಾರಿಪ್ಪ ಅದು?
ಬಾಳ ದಿವಸಕ್ಕ ಒಂದ ಗಂಡ ಮಗುವಿಗೆ ಜನ್ಮ ಕೊಟ್ಟಾಳ.
ಹೌದು.
ಗಂಡ ಮಗ ಹುಟ್ಟಿ
ಹಾ
ಏನು ಸೂಚನೆನೂ ಗೊತ್ತಾಗ್ಲಿಲ್ಲ, ಮುತ್ಯಾಂದ ಕ್ವಾರಿ ಮೀಸಿ ಕೆಳಗೆ ಬಿತ್ತು.
ಹಾ
ಅವಂದು ಪೂಜೆ ಟೈಮ್ ಬತ್ತಿನ.
ಹೌದಲ್ರಿ ಸರ.
ಮಾನ ಹರಿಭಕ್ತಳಾಗಿರತಕ್ಕಂತ ಸಾಧ್ವಿ ಶಿರೋಮಣಿ ಹನ್ನೆರಡು ಹನ್ನೆರಡು ಇಪ್ಪತ್ತ ನಾಲ್ಕು ವರ್ಷದ ಮ್ಯಾಲ ಒಂದ ಗಂಡು ಮಗುವಿಗೆ ಜನ್ಮ ಕೊಟ್ಟಾಳ.
ಹೌದು. ಹಾ
ಮಗ ತಾಯಿ ಗರ್ಭದಿಂದ ಧರಣಿಗೆ ಬಂತು.
ಏನ್ ಮಾಡ್ಯಾನ್ರಿಪ್ಪ? ಹೌದು.
ಮೂರು ವರ್ಷದ ಕೂಸಾಗೋದ್ರೊಳಗ ತಂದೆ ತೀರಿ ಹೋದ.
ಹೌದು.
ತಂದೆ ತೀರಿ ಹೋದ. ಮುತ್ತೋದಿ ತಾನ ಕಳ್ಕೊಂಡಿರ್ತಕ್ಕಂಥ ಹೆಣ್ಣು ಮಗಳು ವರ್ಷಕ್ಕೊಂದು ಸಾರಿ ಪಾಂಡುರಂಗನ ದರ್ಶನ ಮಾಡಿ ಪುನೀತಳಾಗಿ ಪಾಂಡುರಂಗಗ ನಾ ನಡ್ಕೊಂಡ ಈ ಕೂಸಿಗೆ ಹಡದಿನಂದ್ರ ಭಗವಂತ ಪಾಂಡುರಂಗ ನನ್ನ ಜನ್ಮವನ್ನ ಪಾವನ ಮಾಡ್ಲಿ ತಿಳ್ಕೊಂಡು
ಹೌದು. ತಿಳ್ಕೊಂಡು
ಮೂರ ವರ್ಷದ ಮಗುವಿನ ಕರ್ಕೊಂಡ ಜೀವನ ಸಾಗಿಸಾಕತ್ಲು.
ಹೌದಲ್ರಿ ಸರ.
ಅಚಾನಕ್ಕಾಗಿ ಮೂರು ವರ್ಷದ ಮಗುವಿಗೆ ಆರಾಮ ತೆಪ್ತು.
ಹಾ ಹಾ
ಆರಾಮ ತೆಪ್ಪಿತು.
ಸಮಯದೊಳಗ
ಮಗನಿಗೆ ಕರ್ಕೊಂಡು ಒಂದು ಹಳ್ಳಿಯಲ್ಲಿ ಡಾಕ್ಟರ್ ಕಡೆ ತೋರಿಸ್ತಾಳ.
ಹಾ
ಡಾಕ್ಟರ್ಗೆ ತಿಳಿಲಿಲ್ಲ, ತಾಯಿ ನಿನ್ನ ಮಗನ ಮುಂದೆ ಒಯ್ಯಿ ಅಂದ.
ಹೌದು.
ಮುದೋಳನತಕ್ಕಂಥ ಶಾರದೊಳಗೆ ಹೋಗಿ ತೋರಿಸ್ತಾಳ ಹೆಣ್ಮಗಳು ದೊಡ್ಡ ದವಾಖಾನೆಗೆ.
ಅಲ್ಲಿ ಏನಾಯ್ತ್ರಿಪ್ಪ?
ಅಲ್ಲಿ ಎಂಜಿಯೋಗ್ರಾಫ್ ಮಾಡಿ ಅವರು ಚೆಕ್ ಮಾಡಿ ಹೇಳ್ತಾರ, ನಿಮ್ಮ ಮೂರು ವರ್ಷದ ಕೂಸಿಗೆ ಹಾರ್ಟದೊಳಗ ಹೋಲದ ತಾಯಿ, ನಿನ್ನ ಮಗ ಬದುಕಾಕ ಸಾಧ್ಯ ಇಲ್ಲ.
ಹಾ ಹೌದಲ್ರಿ ಸರ.
ನಿನ್ನ ಮಗನನ್ನ ಬದುಕಿಸುವಂತ ಶಕ್ತಿ ಯಾರಿಗ್ಯಾರ ಇದ್ರ ಮಹಾರಾಷ್ಟ್ರ ರಾಜ್ಯ ಮುಂಬೈದೊಳಗ ಮಾಂಡವೆ ಡಾಕ್ಟರ್ ಆತದಾನ,
ಹೌದು ಹೌದು.
ಅವನಿಂದ ಮಾತ್ರ ಸಾಧ್ಯ ತಾಯಿ.
ಹಾ
ಖರೆ ಅವನ ಕಡೆ ನೀ ನಿನ್ನ ಮಗನ ಓದ ಈ ಹಾರ್ಟ್ ಆಪರೇಷನ್ ಮಾಡಿಸ್ಕೊಂಡು ಬರಬೇಕಾದ್ರೆ ಒಂದು ಲಕ್ಷ ರೂಪಾಯಿ ತಗೋತಾನ, ನಿನ್ನ ಗಾಡಿ ಬಸ್ ಚಾರ್ಜ್ ಬಿಟ್ಟ.
ಓಹೋ.
ಹೆಣ್ಣು ಮಗಳ ಕಸ ತೆಗೆದ ಕೂಲಿ ಮಾಡಿ ಹೊಟ್ಟೆ ತುಂಬಿಸ್ಕೊಳ್ಳುವಂತ ಹೆಣ್ಮಗಳಿಗೆ ಲಕ್ಷ ರೂಪಾಯಿ ಯಾರು ಕೊಡ್ತಾರ್ರಿ?
ಒಂದು ಲಕ್ಷ ಎಲ್ಲಿಂದ ಗೊಳೆ ಮಾಡ್ಬೇಕ್ರಿ ಪಾಪ?
ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಪಾಂಡುರಂಗಗೆ ದುಡ್ಕೊಂಡು ಮಗನಿಗೆ ಹಡ್ದಾಳ.
ಒಂದ ಹೌದಲ್ರಿ ಸರ?
ಒಂದ್ ಹೊತ್ತು ಉಂಡ್ರ ಒಂದ್ ಹೊತ್ತು ಉಪವಾಸ ಅದಾಳ.
ಹೌದು, ಬರ್ತಾನ.
ಮಗನ ಅಪರ್ಷನಕ್ಕೆ ಲಕ್ಷ ರೂಪಾಯಿ ಹೊಟ್ಸುವಂತ ತಾಕತ್ತ ನನ್ನಲ್ಲಿಲ್ಲ ಅಂತ ಡಾಕ್ಟರ್ ಹೇಳ್ತಾಳ.
ಹಾ ಹಾ.
ಡಾಕ್ಟರ್ ಹೇಳ್ದ, ಯವ್ವ ಮಾಂಡವೆ ಡಾಕ್ಟರ್ ಕಡೆ ಲಕ್ಷ ರೂಪಾಯಿ ಕೊಟ್ರ ನಿನ್ನ ಹೋಗು ಬರೋ ಬಸ್ ಚಾರ್ಜ್ ಹಿಡ್ಕೊಂಡು ಬಿಟ್ಟು ಒಂದು ಲಕ್ಷ ರೂಪಾಯಿ ಕೊಟ್ರ ನಿನ್ನ ಮಗನಿಗೆ ಉಳಿಸ್ತಾಳ.
ಏನ್ರಿಪ್ಪ ಅದು? ಹೌದು.
ಅಲ್ಲಿ ನಿನಗೆ ಹೋಗೋದಾಗುಲಿಲ್ಲ ಅಂದ್ರ ನಿನ್ನ ಯಾವ ದೇವರನ್ನ ನೀನು ನಂಬಿದಿಲ್ಲ ಆ ದೇವರ ನಿನ್ನ ಮಗನಿಗೆ ಉಳಿಸಬೇಕು ಹೊರತಾಗಿ ಯಾರಿಂದನೂ ಸಾಧ್ಯ ಇಲ್ಲ ಅಂತ ಡಾಕ್ಟರ್ ಹೇಳ್ದ.
ಮತ್ತ ಹಾ ಹೇಳಿದಾಗ
ಮತ್ತ ದೇವರನ್ನ ನಂಬಿದವರಿಗೆ, ನಂಬಿಕೆ ಇಟ್ಟವರಿಗೆ ಭಗವಂತ ಯಾವ ಕಾಲಕ್ಕೂ
ಕೈ ಬಿಟ್ಟೇ ಇಲ್ಲ.
ಕೈ ಬಿಟ್ಟಿಲ್ಲ.
ಹೌದಲ್ರಿ ಸರ?
ಮೂರು ವರ್ಷದ ಮಗನ ತಗೊಂಡ ಮನೆಗೆ ಹೋದಲು. ದಿನನಿತ್ಯದಲ್ಲಿ ಮುಂಜಾನೆಯಿಂದ ಸಾಯಂಕಾಲವರೆಗೆ ಕಸ ತೆಗೆದ ಹೆಣ್ಮಗಳು ಬರೋವಳು.
ಹಾ ಹೌದು.
ಹೊತ್ತ ಮುನಿಗೆ ಮಗುವಿಗೆ ಕರ್ಕೊಂಡು ಊಟ ಮಾಡೋವಳು. ನಿದ್ದೆ ಬರುವವರೆಗೆ ವಿಠಲ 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 ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಹಿಂಗ ನಾಮ ನುಡ್ಯಾಕತ್ಲು ಹೆಣ್ಮಗಳು.
ಹೌದಲ್ರಿ ಸರ?
ನಾಮ ನುಡ್ಯಾಕತ್ಲು. ಹೆಂಗ ಪಾಂಡುರಂಗನ ನಾಮ ನುಡಿತಿದ್ಲೋ, ಹೆಂಗ ಪಾಂಡುರಂಗನ ನಾಮ ನುಡಿತಿದ್ಲೋ
ಹಾ ಹಾ.
ಹಂಗೆ ದಿವಸ ಗಳ್ತಿತ್ತು.
ಹೌದು.
ಯಾವ ಮಾಂಡವೆ ಡಾಕ್ಟರ್ಗ
ಆಪರೇಷನ್ ಸಲುವಾಗಿ
ದಿಲ್ಲಿಯಿಂದ ಕರೆ ಬಂತು,
ಏನತ್ತರಿಪ್ಪ?
ನೀನು ಹಾರ್ಟ್ ಸ್ಪೆಷಾಲಿಟಿ ಡಾಕ್ಟ್ರ, ಕೇಂದ್ರದಿಂದ ನಿನಗೆ ಪ್ರಶಸ್ತಿ ಕೊಡುದದ,
ಹೌದು. ಹಾ.
ನೀ ಇಂಥ ತಾರೀಕಿಗೆ ಬಂದ
ಅಲ್ಲಿ
ದಿಲ್ಲಿಗೆ ಬರಬೇಕು ಅಂತೇಳಿ
ಒಂದು ಆದೇಶ ಬಂತ್ರಿಪ್ಪ.
ಆದೇಶ ಬಂತು. ಇನ್ನ ಒಂದು ತಿಂಗಳ ಟೈಮ್ ಇತ್ತು. ದೇವರು ಹೆಂಗ ಯಾರ ಮನುಷ್ಯನ ಹೊಕ್ಕ ಹೇಳಕ್ ಬರುದಿಲ್ಲ.
ಹೊಟ್ಟೆ ಹೇಳಾಕ್ ಬರುದಲ್ರಿಪ್ಪ.
ಒಂದು ತಿಂಗಳ ಮುಂಚಿತವಾಗಿ ಈ ಸುದ್ದಿ ಬತ್ತು. ಡಾಕ್ಟರ್ ಮಾಂಡವೆ ತಿಳ್ಕೊಂಡ,
ಏನತ್ತರಿಪ್ಪ?
ಒಳ್ಳೆ ಸಮಯ ಬಂದಾಗ ದೇವ್ರ ಏನಾರೇ ಒಂದು ಅಡಗಾಲ ಬಡಿತಾನ, ನಾ ಮುಂಚಿತವಾಗಿ ತಯಾರಾಗಿರ್ಬೇಕಂದ ಏನ್ ಮಾಡಿದ, ಮರುದಿನ ಮುಂಜಾನೆ ಎದ್ದಾವನೆ ಫ್ಲೈಟ್ ಬುಕ್ ಮಾಡಿದ.
ಹಾ ಹಾ. ಏನ್ರಿಪ್ಪ ಅದು? ಹೌದು, ಅಡಚಣಿ ಬರಬಾರತ್ ಹೇಳ್ರಿ.
ಫ್ಲೈಟ್ ಅಂದ್ರ ವಿಮಾನ ಬುಕ್ಕಿಂಗ್ ಮಾಡಿದ.
ಇಮಾನ್ರಿ.
ಇಂಥ ತಾರೀಕು ನಾಳೆ ಅಲ್ಲಿ ದಿಲ್ಲಿಗೆ ಹೋಗೋದಂದ್ರೆ ಇವತ್ತು ಮಾಡಿದವ.
ಹಾ, ಒಂದು ದಿವಸ ಅಡ್ವಾನ್ಸೇ.
ಒಂದ್ ದಿವಸ ನಾ ವಸ್ತಿ ಬಿದ್ರೆ ನಡೀತದ ತಿಳ್ಕೊಂಡು ಅದ್ರ ಮ್ಯಾಗೂ ವಿಶ್ವಾಸ ಇಲ್ಲ.
ಹೌದಲ್ರಿ ಸರ? ಇಲ್ಲ.
ಅಚಾನಕ್ ವಿಮಾನ ಅವತ್ತು ತೆಪ್ಪರು ಸಹಿತ ನಾ ಅಲ್ಲಿ ಹೋಗೋದು ತಪ್ಪಬಾರ್ದು ತಿಳ್ಕೊಂಡು
ಒಂದು ದಿವಸ ಮುಂಚಿತವಾಗಿ
ರೇಲ್ವಾ ರಿಸರ್ವೇಶನ್ ಮಾಡಿದ.
ಹಾ ಹಾ.
ಇವೆರಡೂ ಮಾಡಿದ ಅವನಿಗೆ ಧೈರ್ಯ ಬತ್ತು. ಒಂದು ತೆಪ್ಪರ ಒಂದರದಿಂದರಿ ನಾ ಹೊಕ್ಕನ ತಿಳ್ಕೊಂಡ.
ತಿಳ್ಕೊಂಡು
ಆ ಹೆಣ್ಮಗಳು ಪಾಂಡುರಂಗ ಪಾಂಡುರಂಗ ವಿಠಲ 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 ನಿದ್ದೆ ಬರೋವರೆಗೆ ನುಡಿಯವಳು.
ಹೌದು.
ಯಾವಾಗ ಕಣ್ಣಿಗೆ ಕಣ್ಣ ನಿದ್ದೆ ಹತ್ತಿ ಬಿಡ್ತಿತ್ತು ಅವಾಗ ನಾಮ ಬಿಡ್ತಿದ್ಲು. ಮತ್ತೆ ಕಣ್ಣು ತೆಗೆದ ತಕ್ಷಣ ವಿಠಲ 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 ಹಿಂಗ ನಡೆದಿತ್ತು ನಡೆದಿತ್ತು.
ವಿಠಲ ವಿಠಲ ಅಂತ ಹೇಳಿ. ಹೌದಲ್ರಿ ಸರ?
ಅಚಾನಿಕಾಗಿ ಒಂದು ತಿಂಗಳ ಮುಗದ ಬತ್ತು.
ಹಾ.
ಡಾಕ್ಟರ್ ಮಾಂಡವೆ
ದಿಲ್ಲಿಗೆ ಹೊಂಟ ನಿತ್ತ.
ದಿಲ್ಲಿಗೆ ಹೊಂಟ ನಿತ್ತ. ಮುಂಬೈ ಪ್ಲಾಟ್
ಆಯ್ತು.
ವಿಮಾನ ಏರ್ಪೋರ್ಟಿಗೆ ಹೋದ.
ಹೌದಲ್ರಿ?
ಹೋಗ್ಗುಡ್ದ ಅಚಾನಕ್ಕಾಗಿ ಆ ದಿವಸ ಅದು ಫ್ಲೈಟ್
ಕ್ಯಾನ್ಸಲ್ ಆಗಿಬಿಟ್ಟಿತ್ರಿ.
ಕ್ಯಾನ್ಸಲ್ ಆಗಿಬಿಟ್ಟಿತ್ತು.
ಹೌದು.
ಒಂದು ತಿಂಗಳ ಮುಂಚಿತವಾಗಿ ಬುಕ್ಕಿಂಗ್ ಮಾಡಿ ಅನ್ನೋ ತೆಪ್ಪಿ ಹೋಯ್ತು.
ಹಾ ಹಾ.
ಘಾತ ಆಯ್ತು. ಏನ್ ಮಾಡ್ಬೇಕಿನ್ನ, ನಾನು ಟ್ರಾಫಿಕ್ದಾಗ ಸಿಕ್ಕಾಕೊಂಡೆ, ಆ ಟನ್ಗುಡದ ವಿಮಾನ ದಾಟಿ ಹೋಯ್ತು.
ಹೌದು.
ಇನ್ನೇನ್ ಮಾಡೋದು ಭಗವಂತ.
ಹಾ.
ಅಂತೂ ಇಂತೂ ಟ್ರೈನರೇ ನಾ ಬುಕ್ಕಿಂಗ್ ಮಾಡೀನಿ, ಅದಕ್ಕರೆ ಹೋಗ್ಬೇಕಂತ ತಿಳ್ಕೊಂಡ ಅವಸರ್ಲೆ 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 ಬರೋದ್ರೊಳಗ
ರೈಲ್ವೆ ಸ್ಟೇಷನ್ದೊಳಗ
ರೈಲ್ವಾ ಸ್ಟೇಷನ್ ಅದೊಳಗ ಕಾರ್ ಇಳದ ಒಳಗೆ ಹೋಗ್ಗುಡ್ದ ಸ್ಟೇಷನ್ದಿಂದ ರೈಲ್ವಾನು
ಜಾಂದೆ ಹೌದಲ್ರಿ ಸರ?
ಹೋಗಿತ್ತು. ಕೈಗೆ ಬಂದ ತುತ್ತ ಬಾಯಿಗೆ ಬರಲಿಲ್ಲ ಭಗವಂತ.
ಹಾ.
ನಾಳೆ ಹೊತ್ತೇರ್ಗುಡ್ದ ನಾ ದಿಲ್ಲಿಗೆ ಹೋಗ್ಬೇಕಾಗ್ಯದ, ಏಳೆಂಟು ನೂರು ಕಿಲೋಮೀಟರ,
ಇನ್ನು ಹೆಂಗ ಮಾಡ್ಲಿ?
ಹೆಂಗ ಮಾಡ್ಲಿ ತಿಳ್ಕೊಂಡು ಡಾಕ್ಟರ್ ತನ್ನಲ್ಲಿದ್ದಂತ ಅದು ಒಂದು ಕಾರ್ ಗಾಡಿನೇ ಚಾಲು ಮಾಡಿಸ್ಬಿಟ್ಟ.
ಹೌದು.
ಚಾಲು ಮಾಡಿಸ್ಬಿಟ್ಟ. ಡ್ರೈವರ್ ಹೊಡಿತಿದ್ದ. ಹೊತ್ತೇರ್ಗುಡದ ದಿಲ್ಲಿಗೆ ಹೋದ ನಾನು ಬಿಡ್ಬೇಕಂದ.
ಹಾ.
ಕಾರ್ ಗಾಡಿ ನಡೀತು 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 ನಡೀತು.
ಹೌದು.
ಮುಂಬೈದಿಂದ ಡೆಲ್ಲಿಗೆ ಹೋಗುವಂತ ದಾರಿ ಒಳಗ ಈ ಹೆಣ್ಮಗಳ ಚಪ್ರಿತ್ತು ರೋಡ್ ದಂಡಿಗೆ.
ಹೌದಲ್ರಿ ಸರ?
ನೋಡ್ರಿ ಭಗವಂತ ಹೆಂಗ ಕಾಯ್ತಾನ. ಅಮೋಘ ಸಿದ್ಧ ಮುತ್ಯ ಮಾಳಿಂಗರಾಯ ರೇವಣ್ಣ ಸಿದ್ಧ ಪಾಂಡುರಂಗ ಹೆಂಗ ಭಕ್ತರನ್ನ ಕಾಯ್ತಾರ.
ಎಲ್ಲ ಹೌದು.
ಇವ್ರ ಕಾರ್ ಗಾಡಿ ಹೊಂಟದ, ರಾತ್ರಿ ಹನ್ನೆರಡು ಗಂಟೆ ಆಗ್ಯದ.
ಹೌದಲ್ರಿ ಸರ?
ಇವ್ರು ಹೋಗುವಂತ ದಾರಿಗೆ ದಾರಿ ದಂಡಿಗೆ ಆ ಹೆಣ್ಮಗಳದು ಚಪ್ರದ
ಹಾ ಹಾ ಗುಡಿಸಲ
ಹರಕ ಗುಡಿಸಲದ.
ಹೌದ್ರಿ ಸರ.
ಇನ್ನೇನು ಎರಡ್ ಮೂರು ಕಿಲೋಮೀಟರ್ದಾಗ ಹೆಣ್ಮಗಳ ಚಪ್ರ ಬರ್ತೈತೆ ಅನ್ಗುಡ್ದು ಧಾರಾಕಾರವಾಗಿ ಮಳಿ ಹತ್ತಿ ಬಿಟ್ಟಿತ್ತು. ಮುಂದಿನ ದಾರಿನೇ ಕಾಣುವಾತು.
ಹೊಟ್ಟೆ ಹಾದಿ ಕಾಣ್ತಾ ಇಲ್ಲ.
ಹಂಗೆ ಹೊಡೆದ್ರು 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 ಎಲ್ಲಿ ಹೆಣ್ಮಗಳ ಗುಡಿಸಲಿತ್ತು ಅಲ್ಲಿಗೆ ಬಂದು ರೋಡ್ ಮ್ಯಾಗ ಗಾಡಿ ಬಂದಾಗಿಬಿಟ್ಟಿತ್ತು.
ಹಾ ಹಾ.
ಭಗವಂತನ ಆಟದು.
ಹೌದಲ್ರಿ ಸರ?
ಗಾಡಿ ಬಂದಾಯ್ತು. ಡ್ರೈವರ್ ಬಾಗಲ ತೆಗೆದ ಎಲ್ಲಾ ಇಂಜಿನ್ ಚೆಕ್ ಮಾಡ್ತಾನ, ಏನು ಗೊತ್ತಾಗ್ವತ್ತು.
ಹೊಟ್ಟೆ ಗುರ್ತಾಗ್ತಾ ಇಲ್ಲ ಸರ.
ಡಾಕ್ಟರ್ ಮಂಡವೆಗೆ ಹೇಳ್ತಾನ, ಸಾಹೇಬ್ರ ಇಂಥ ಮಳಿ ಒಳಗೆ ಎಲ್ಲಾ ಚೆಕ್ ಮಾಡಿ ಇಂಜಿನ್ದೊಳಗೆ ಏನೇನು ದೋಷ ಇಲ್ಲ, ಇನ್ನೇನ್ ಮಾಡುದು?
ಹಾ ಹಾ. ಹೌದು.
ಡಾಕ್ಟರ್ ಮಾಂಡವೆ ತಿಳ್ಕೊಂಡ, ಇಟ್ಟು ವರ್ಷ ನಾ ಶ್ರಮ ಪಟ್ನಿ, ಕೈಗೆ ಬಂದ ತುತ್ತ ಬಾಯಿಗೆ ಬರಲಿಲ್ಲ, ಇನ್ನೇನು ಮಾಡುದು ಅಂತ ತಿಳ್ಕೊಂಡು ಆ ಕಡೆ ಈ ಕಡೆ ನೋಡೋದ್ರೊಳಗ ಒಂದು ಹರಕ ಚಪ್ರ ಕಾಣಿತು.
ಇವತ್ತ ಮತ್ರಿಪ್ಪ
ಹೆಣ್ಮಗಳ ಕಂದೀಲಿ ಹಚ್ಕೊಂಡ ಮಗನ ತೊಡಿ ಮ್ಯಾಗ ತಗೊಂಡ ವಿಠಲ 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 ಅಂತಿದ್ಲು.
ಹಾ. ಭಗವಂತನ ನಾಮಸ್ಮರಣೆ ನಡೆದೈತ್ರಿಪ್ಪ.
ಇರ್ಲಿ ನನ್ನ ಹನಿಬಾರದಾಗ ಇದ್ದಂಗ ಆಗಲಿ ತಿಳ್ಕೊಂಡು ಹೆಣ್ಮಗಳ ಗುಡ್ಸಲಕ್ ಹೋದ್ರ ಇವರಿಬ್ಬರು, ಡ್ರೈವರ ಮತ್ತು ಡಾಕ್ಟ್ರ ಕೂಡಿ.
ಹಾ. ಹೌದಲ್ರಿ ಸರ.
ಯಪ್ಪ ಯಾರಿದ್ರು ಬಾಗಲ ತೆಗಿರಿ, ನಾವು ತೋಸ್ಕೊಂಡಿವಿ, ಮಳಿ ಒಳಗ ತೋಸ್ಕೊಂಡಿವಿ, ಬಾಗಲ ತೆಗಿರಿ ಅಂದಾಗ ಹೆಣ್ಣು ಮಗಳ ಕೂಸಿನ ಬಾಗಲಾಗ ತಗೊಂಡು ಹರಕ ಚಪ್ಪರದ ಬಾಗಲ ಸರಿಸ್ತಾಳ.
ಮಳಿ ಒಳಗ ಹಾ ಅವಾಗ
ಯಪ್ಪ ನೀವು ಯಾರು ಅಂತ ನಾನ, ಯಪ್ಪ ನಾವು ಡಿಲ್ಲಿಗೆ ಹೋಗ್ಬೇಕಾಗಿತ್ತು, ಫ್ಲೈಟ್ ಮಿಸ್ ಆಯ್ತು, ಟ್ರೈನ್ ಮಿಸ್ ಆಯ್ತು, ಕಾರ್ ಗಾಡಿ ತಗೊಂಡ್ ಹೊಂಟಿದ್ದೆವು, ಇಲ್ಲಿ ಹಾದ್ಯಾಗ ಗಾಡಿ ಬಂದು ಬಿತ್ತು.
ಹೌದು, ಹೌದಲ್ರಿ ಸರ.
ತಾಯಿ ಹೊತ್ತೇರುವರೆಗೆ ನಮ್ಗಟ್ಟು ಜಾಗ ಕೊಡುವ ಬೆಚ್ಚಗ, ಮುಂಜಾನೆ ಎದ್ದು ನಮ್ಮ ಊರಿಗೆ ನಾವು ಹೋಗ್ತೀವಿ ಅಂತ ಡಾಕ್ಟರ್ ವಿನಂತಿ ಮಾಡ್ಕೊಂಡ.
ಹಾ ಹಾ.
ಅವಾಗ ಹೆಣ್ಮಗಳ ತಾಳಯಪ್ಪ ನಂದೇನೈತಿಲ್ಲ, ಎಲ್ಲ ಭಗವಂತ ಪಾಂಡುರಂಗನ ಜಾಗದಪ್ಪ, ನೀವು ಮಕ್ಕೋರಿ.
ಹೌದು.
ಒಂದು ಹರಕ ತಟ್ಟು ಕೊಟ್ಟಲು ಡ್ರೈವರ ಡಾಕ್ಟ್ರ ಮಕ್ಕೊಂಡ್ರು.
ಇದ್ದಂಥದ್ದು ಕೊಟ್ಟಿದ್ದಾಳ್ರಿ ಪಾಪ.
ಹೆಣ್ಮಗಳ ಅಡಿಗೆ ಕೂಲೆದಾಗ ಕೂತ ಮಗನ ತೊಡಿ ಮ್ಯಾಗ ಹಾಕೊಂಡು ಮಗನಿಗೆ ತಪ್ಪಡಿಸ್ಕೊತ ವಿಠಲ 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 ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಅನ್ನಕತ್ಲು.
ಹಾ. ತಾಯಿ
ಇವು ಡಾಕ್ಟರ್ನ ಕಿವಿಗೆ ಶಬ್ದ ಬಿತ್ತು, ಬೆಲ್ಲ ಬೆಳಗಾನ ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ ತಾಳಂದ್ರ
ಎಂಥ ಶ್ರದ್ಧಾವಂತಳು.
ಏನ್ ಇದ್ದಿರ್ಬೇಕಿದು, ಯಾಕೆ ಹೆಣ್ಮಗಳ ನಿದ್ದೆ ಮಾಡ್ಲಿಲ್ಲ ತಿಳ್ಕೊಂಡು ಮುಂಜಾನೆ ಎದ್ದ ಡಾಕ್ಟ್ರ ಹೊಂಟ ನಿತ್ತ, ಯವ್ವಾ ತಾಯಿ ನನ್ನ ಪಾಲಿಗೆ ದೇವರಾಗಿ ಇವತ್ತು ಬೆಚ್ಚಗ ಜಾಗ ಕೊಟ್ಟೆವಾ, ನಾ ಹೋಗಿ ಬರ್ತೀನಿ ಅಂದಾಗ ಹೋಗಿ ಬರ್ರಿಯಪ್ಪ ಅಂತ ನಮಸ್ಕಾರ ಮಾಡಿದ್ಲು.
ಹಾ. ಯವ್ವಾ ಹೌದು.
ತಾಯಿ ನಾ ಒಂದು ಮಾತು ಕೇಳ್ತೀನಿ ಹೇಳು ಅಂದ.
ಏನು ಮಾತದು?
ಕೇಳ್ರಿಯಪ್ಪ ಅಂದ್ಲು. ಬೆಳಗಾನ ನಿನ್ನ ಮಗನಿಗೆ ತೊಡಿ ಮ್ಯಾಲ ಹಾಕೊಂಡು ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ ಅತ್ತೇವ,
ಭಗವಂತನ ನೆನತಿ
ಭಗವಂತನ ನೆನತಿ ಎಷ್ಟು ದಿನದಿಂದ ನಡೆದೈತಿದು ಅಂತಂದಾಗ, ಯಪ್ಪ ಮೂರು ತಿಂಗಳಾಯ್ತು ಹಿಂಗ ಭಗವಂತನ ನಾಮಸ್ಮರಣೆ ಮಾಡಾಕತ್ತೀನಿ, ಅವನ ಬಿಟ್ರೆ ನನ್ನ ಮಗನಿಗೆ ಉಳ್ಸಾವ್ರ ಇನ್ಯಾರೂ ಇಲ್ಲ.
ಹಾ. ಖರೆ. ಹೌದು.
ಯಾಕ ತಾಯಿ ಏನಾಗ್ಯದ ನಿನ್ನ ಮಗನಿಗೆ?
ಹಾ.
ಯಪ್ಪ ಹನ್ನೆರಡು ಹನ್ನೆರಡು ಇಪ್ಪತ್ತ ನಾಲ್ಕು ವರ್ಷಿಗೆ
ಒಂದ ಗಂಡ ಮಗನಿಗೆ ಜನ್ಮ.
ಗಂಡ ಮಗುವಿಗೆ ಹಡದೇನೋ ಪಾಂಡುರಂಗನ ಆಶೀರ್ವಾದ ಆಗ್ಯದ.
ಹೌದು.
ನನ್ನ ಮಗ ಮೂರು ವರ್ಷದವ ಆಗ್ಯಾನ, ಅವನ ಹಾರ್ಟದೊಳಗ ಹೋಲದ.
ತೂತು ಬಿದ್ದದ.
ದವಾಖಾನಿಗೆ ತೋರಿಸಿದ್ರ ಮುಂಬೈದಾಗ ಮಾಂಡವೆ ಡಾಕ್ಟರ್ ಅದಾನತ್ತ, ಒಂದ್ ಲಕ್ಷ ರೂಪಾಯಿ ತಗೋತಾನತ್ತ, ಕೊಡುವಂತ ಶಕ್ತಿ ನನ್ನಲ್ಲಿಲ್ಲ.
ಹೌದು. ಹೌದಲ್ರಿ ಸರ.
ಅವಾಗ ನಮ್ಮ ಡಾಕ್ಟರ್ ಏನ್ ಹೇಳ್ಯಾನ, ನಿನ್ನ ಮಗನಿಗೆ ಬದುಕಿಸಬೇಕಾದ್ರೆ ಇನ್ನ ಪಾಂಡುರಂಗನೇ ನೀ ಯಾವ ದೇವ್ರನ್ನ ನೆನತಿ ನೆನೆಯವ, ದೇವರ ಕಾಪಾಡ್ಲಿ ಅಂತ ನಾನು ಆ ಭಗವಂತನ ನೆನ್ಯಾಕತ್ತೀನಪ್ಪ ತಂದ್ಲು.
ಹಾ. ಹೌದಲ್ರಿ ಸರ.
ಡಾಕ್ಟರ್ ಮಾಂಡವೆ ತಿಳ್ಕೊಂಡ ಭಗವಂತ ಪಾಂಡುರಂಗನೇ ತಂದ ನಾನು ಇಲ್ಲಿ ಹಚ್ಚಾನ ತಿಳ್ಕೊಂಡು ಬಿಟ್ಟವ್.
ಹಾ ಹಾ.
ಯವ್ವಾ ಯಾವ ಮಾಂಡವೆ ಡಾಕ್ಟರ್ ಸಲುವಾಗಿ ಲಕ್ಷ ರೂಪಾಯಿ ಗೋಳೆ ಮಾಡ್ಬೇಕತ್ತ ನೀ ಏನಾಕತ್ತಿದ್ದೆ ತಾಯಿ, ಅದೇ ಮಾಂಡವೆ ಡಾಕ್ಟ್ರ ನಾ ಇದ್ದ ತಾಯಿ, ತಾ ನಿನ್ನ ಕೂಸಿಗೆ ಅಂದ.
ಹಾ. ಹೌದಲ್ರಿ ಸರ.
ಎದಿ ಮ್ಯಾಲ ಕೈ ಇಟ್ಟು ನೋಡ್ತಾನ, ಹೋಲಿದ್ದದ್ದು ಖರೆ ಅದ ತಾಯಿ, ನಾ ದಿಲ್ಲಿಗೆ ಹೋಗೋದು ಬೇಡ, ನಿನ್ನ ಮಗನ ಉಳಿಸಿದ ಪುಣ್ಯ ನನಗೆ ಬರ್ಲಿ ಯವ್ವ, ನನ್ನ ಗಾಡ್ಯಾಗ ಹತ್ತ ಬಾ,
ಹೌದು. ಈ ಈಗ ಸದ್ಯಕ್ಕೆ ಹೋಗಿಬಿಡೋನು.
ನಿನ್ನ ಹರಿ ನಿನ್ನ ಪಾಂಡುರಂಗ ಅಟ್ಟ ಸತ್ಯುಳ ಇದ್ರ ನಂದು ಬಂದಾದ ಗಾಡಿ ಚಾಲು ಆಗ್ಲಿ, ನಿನ್ನ ಮಗನಿಗೆ ನಾ ಉಳಿಸ್ತೀನಿ ಅಂತ ಮಾತು ಕೊಟ್ಟ.
ಹಾ.
ಹೆಣ್ಣು ಮಗಳಿಗೆ ಕರ್ಕೊಂಡು ಕೂಸಿನ ಕರ್ಕೊಂಡು ಕಾರ್ ಗಾಡ್ಯಾಗ ಬಂದು ಕೂತ ಡ್ರೈವರ್
ಸ್ಟಾರ್ಟರ್ ಹೊಡೆದ.
ಸ್ಟಾರ್ಟರ್ ಹೊಡೆದ ಗಾಡಿ ಚಾಲು ಆಯ್ತ. ಪುಣ್ಯಾತ್ಮರೇ, ಎಂಥ ಪಾಂಡುರಂಗನ ಶಕ್ತಿ ಇರಬೇಕು, ಎಂಥ ಪಾಂಡುರಂಗನ ಶಕ್ತಿ ಇರಬೇಕು.
ಭಗವಂತನ ಬಿಟ್ಟು ಒಂದು ಹುಲ್ಲು ಕಡ್ಡಿನೂ ಅಳಗಾಡಕ್ ಸಾಧ್ಯ ಇಲ್ರಿ ಸರ.
ದಿಲ್ಲಿಗೆ ಹೋಗುವಂತ ಮಾಂಡವೆ ಡಾಕ್ಟರ್ ಮುಂಬೈಕ್ ಬಂದ, ಆ ಕೂಸಿಗೆ ಆಪರೇಷನ್ ಮಾಡಿ ಕೂಸಿನ ಬದುಕಿಸಿದ.
ಹಾ. ಹೌದಾ?
ಮಾಂಡವೆ ಡಾಕ್ಟರ್ ಯಾಕೆ ಬರ್ಲಿಲ್ಲ? ದಿಲ್ಲಿ ಅವರು ಮುಂಬೈಕ್ ಬಂದು ಮಾಂಡವೆ ಡಾಕ್ಟರ್ ಪ್ರಶಸ್ತಿ ಕೊಟ್ಟು ಹೋಗ್ಯಾರ. ಇದು ಹರಿ ಸಾಹಿತ್ಯದಲ್ಲಿ ಬಂದಿರತಕ್ಕಂತ, ದಾಸ ಸಾಹಿತ್ಯದಲ್ಲಿ ಬಂದಿರತಕ್ಕಂತ ಒಂದು ಹರಿಭಕ್ತರ ಕಥಾಭಾಗ ಪುಣ್ಯಾತ್ಮರೇ.
ಒಂದು ಸಾಹಿತ್ಯದಲ್ಲಿ. ಹೌದಲ್ರಿ ಸರ.
ಅಮೋಘ ಸಿದ್ಧನ ಲೀಲಾ ಸಣ್ಣದಲ್ಲ.
ಅಲ್ಲ.
ನಮ್ಮ ನಿಂಗಪ್ಪನವ್ರು ಹೇಳಿದ್ರು, ಭಕ್ತರ ಮನೆಗೆ ಹೋಗ್ಬೇಕಾಯ್ತಂದ್ರ ಮಾರಾಯಗಳು ಊಟ ಮಾಡಿದ್ರಂದ್ರ ಭೋಜನ ಮುಗಿದ ತಕ್ಷಣ ಶಂಬರ್ ರೂಪಾಯಿ ಕೇಳ್ತಾರ.
ಏನ್ರಿಪ್ಪ ಅದು? ಹೌದು.
ಹೋಗಾರಿಗೆ ಐವತ್ತು ರೂಪಾಯಿ.
ಶಂಬರ್ ರೂಪಾಯಿ. ಹೌದು.
ಹೋಗಾರಂದ್ರೆ ಯಾರು ಅರ್ಜುನ್ ಗೊತ್ತೈತೇನು? ಉಮ್ಮದ್ಯಾವ ನಿಮ್ ದೋಸ್ತ ಯಾರು ಹೇಳು?
ಹಾ
ಸ್ವಾಮಿನಿಂಗ ನಿಮ್ಮ ದೋಸ್ತವ.
ಹಾ.
ವಿಷಯ ಬಹಳ ಗಂಭೀರದ.
ಹೆಂಗ್ರಿಪ್ಪ ಅದು?
ದೇವರು ಕೊಡು ಟೈಮ್ದಾಗ ಪೂಜಾರಿ ಮನಸ್ಸು ಒಪ್ಪಂಗಿಲ್ಲ.
ಇಲ್ಲ ಇಲ್ಲ.
ನಿಮಗೊಂದು ಕಿವಿ ಮಾತು ಹೇಳ್ತೀನಿ ಪುಣ್ಯಾತ್ಮರೇ, ಯಾರೇ ಬಡವ ಭಕ್ತರು ಬಂದ್ರಂದ್ರ ಅವ್ರ ಮ್ಯಾಲ ಕರುಣೆ ಇರ್ಲಿ. ಬಹುಶಃ ನೀ ಪೂಜಾರಿ ಆಗಿರ್ಬೇಕಪ್ಪ, ನಿನಗ ಹೇಳತ್ತಿಲ್ಲ ನಾನು.
ಇರ್ಲಿ. ಹಾ, ಮತ್ ನೀ ಸರಿ ತಿಳ್ಕೊಂಡಿ.
ಬೆಳಗಾವಿ ಜಿಲ್ಲಾ
ಹೌದು.
ಮೊದಲು ಗೋಕಾಕ್ ತಾಲೂಕಿತ್ತು, ಈಗ ನೂತನ ಮೂಡಲಗಿ ತಾಲೂಕಾಗ್ಯದ. ನಾಗನೂರ್ ಒಳಗ ಅಮೋಘ ಸಿದ್ಧನ ಗುಡಿ ಅದ.
ಗುಡಿ ಅದ ಅಲ್ರಿಪ್ಪ.
ನಾಗನೂರಾಗ ಅಮೋಘ ಸಿದ್ಧನ ಗುಡಿ ಅದ. ಅಲ್ಲಿ ಗುಡಿ ಇದ್ದಿದ್ದಿಲ್ಲ ಮೊದಲು, ಅಮೋಘ ಸಿದ್ಧನ ಗದ್ದಿಗೂ ಇದ್ದಿದ್ದಿಲ್ಲ ಅಲ್ಲಿ.
ಏನೂ ಇಲ್ಲ.
ಉಪ್ಪಾರ ಸಮಾಜದ ಹೆಣ್ಣು ಮಗಳು ಎಷ್ಟೋ ವರ್ಷ ಮಕ್ಕಳು ಇದ್ದಿದ್ದಿಲ್ಲ.
ಹಾ.
ನಾಗನೂರು ಮಾರಾಯಗಳು ಊರು ಒತ್ತಾಟಿಗೆ ಮಂದೆಲ್ಲ ನಡ್ಕೋತ ಅರಕೇರಿ ಚಟ್ಟಿ ಜಾತ್ರೆಗೆ ಹೋಗ್ತಿದ್ರು ಎಂಟು ದಿವಸದ ಮುಂಚಿತವಾಗಿ.
ಹೌದು.
ಅವಾಗ ಮಾರಾಯಗಳು ಕೇಳಿದ್ಲು, ಯಪ್ಪ ನನಗೆ ಭಾಳ ದಿನ ಆಯ್ತು ಮಕ್ಕಳಿಲ್ಲೋ, ನಾನು ಬಂದ್ರೆ ಏನಾರೇ ಗುಡ್ಡದ ಮುದುಕ ಕೊಟ್ಟಾನೇನು, ಬಾ ಯವ್ವ ನಿನ್ನ ಭಕ್ತಿ ಸುದ್ದಿದ್ರ ಭಗವಂತ ನಮ್ಮ ಅಪ್ಪ ಕೊಡ್ಬೋದು ಅಂದಾಗ ಅವ್ರ ಜೊತೆ ನಡ್ಕೋತ ಎಂಟಾನ್ ಎಂಟು ದಿವಸ ಹೋದ್ಲು.
ಹಾ. ಹೌದು.
ಅರಕೇರಿ ಗುಡ್ಡದಾಗ ಹೋಗಿ ಶರಗ ಹಾಸಿ ಭಗವಂತ ಬೇಡ್ಕೊತಾಳ, ಮುತ್ಯ ಭೂಮಿ ಬ್ಯಾಡ, ಸೀಮಿ ಬ್ಯಾಡ, ರೊಕ್ಕ ಬ್ಯಾಡ, ರೂಪಾಯಿ ಬ್ಯಾಡ, ಬೆಳ್ಳಿ ಬ್ಯಾಡ, ಬಂಗಾರ ಬ್ಯಾಡ,
ಹಾ. ದಾನ ದೌಲತ್ತು ಬೇಡ.
ನನ್ನ ಗರ್ಭದಿಂದ ಹೆಣ್ಣಾಗ್ಲಿ ಗಂಡ ಆಗ್ಲಿ ಒಂದು ಕೂಸಿನ ಕೊಡು, ಬಂಜಂಬು ಶಬ್ದ ಬಯಲು ಮಾಡು ಮುದುಕ.
ಹಾ.
ಶರಗೊಡ್ಡೆ ತಾಯಿ ಬೇಡತಾಳ.
ಅವಾಗ
ಪೂಜಾರಿಗೆ ಕೇಳ್ತಾಳ, ಯಪ್ಪ ಕಾರಿಕ ಭಂಡಾರ ಕೊಡು.
ನನ್ನ
ಭಗವಂತ ಮುತ್ಯಾನ ಆಶೀರ್ವಾದ ನನಗಾಗಲಿ ತಂದಾಗ ಕಾರಿಕ ಭಂಡಾರ ಉಡಿ ಒಳಗ ನೀಡಿದ್ರು.
ಅಂದಾಗ
ಅದನ್ನ ಹಂಗೇ ಸೀರೆ ಪದರಾಗ ಕಟ್ಕೊಂಡು ಜಾತ್ರೆ ಮುಗಿಸ್ಕೊಂಡು ನಡ್ಕೋತ ಬಂದು ಮನೆಗೆ ಬಂದು ಸತ್ಯಪತಿ ಕೂಡಿ ಕಾರಿಕ ಭಂಡಾರ ಸೇವನೆ ಮಾಡಿದ್ರು.
ಹೌದು.
ಮೂರು ತಿಂಗಳ ತುಂಬುದ್ರೊಳಗ ಮುಟ್ಟ ಗಟ್ಟಿಯಾಗಿ ಹೆಣ್ಣ ಮಗಳ ಬಸವಂತಿ ಆದ್ಲು.
ತಾಯಿ ಗರ್ಭವತಿ ಆದಳು. ಹೌದಲ್ರಿ ಸರ?
ಒಂಬತ್ತ ತಿಂಗಳ ಒಂಬತ್ತ ದಿವಸಕ್ಕೆ ಗಂಡ ಮಗುವಿಗೆ ಜನ್ಮ ಕೊಟ್ಟಳು ತಾಯಿ.
ಹೌದಾ?
ಗುಡ್ಡದ ಮುತ್ಯಾಗ ನಾ ನಡ್ಕೋತ ಹೋಗಿನಿ, ಮುತ್ಯ ನನಗ ಫಲ ಕೊಟ್ಟಾನಂದ್ರ ಹಸಿಗೂಸಿನ ನಾ ಉಡ್ಯಾಗ ಕಟ್ಕೊಂಡು ಗುಡ್ಡದ ಮುತ್ಯಾಗ ನಡ್ಕೋತ ಹೊಕ್ಕಿನತ್ತ ಮತ್ತ ಹಠ ತೊಟ್ಟಳು.
ಹಾ. ಹೌದಲ್ರಿ ಸರ?
ಮತ್ತ ಚಟ್ಟಿ ಜಾತ್ರೆಗೆ ಮೂರು ತಿಂಗಳ ಕೂಸಿನ ಎರಡು ತಿಂಗಳ ಕೂಸಿನ ಉಡ್ಯಾಗ ಕಟ್ಕೊಂಡ ಗುಡ್ಡದ ಮುತ್ಯಾಗ ನಡ್ಕೋತ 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 ಮತ್ತ ಹೋದ್ಲು.
ಮತ್ತ ತಾಯಿ ದಾರಿ ಹಿಡಿದ್ರು. ಹಾ ಹಾ.
ಗುಡದಾಗ ಹೋಗಿ ಮಾರಾಯಗಳಿಗೆ ಹೇಳ್ತಾಳೆ, ಯಪ್ಪ ನಿಮ್ಮ ಆಶೀರ್ವಾದದಿಂದ ಮುತ್ಯಾನ ಆಶೀರ್ವಾದದಿಂದ ಗಂಡು ಮಗು ಹುಟ್ಟ್ಯದೋ, ನನ್ನ ಮಗನ ಜವಳಿ ಎಲ್ಸ್ರಿ, ನನ್ನ ಮಗನ ಜಡಿ ತೆಗಿರಪ್ಪ ಅಂತ ಮಾರಾಯಗಳ ಪಾದಿಗೆ ನಮಸ್ಕಾರ ಮಾಡ್ತಾಳ.
ಹಾ ಹಾ. ಹೌದು.
ಯವ್ವ, ಒಂದ್ ರೂಪಾಯಿ ಕೊಟ್ರ ಮಾತ್ರ ನಾವು ಜಡಿ ತೆಗಿತೀವಿ, ಇಲ್ಲಾಂದ್ರ ಜಡಿ ತೆಗಿಯಂಗಿಲ್ಲ.
ಹಾ. ಹೌದು.
ಹೆಣ್ಮಗಳ ಕಡೆ ಒಂದು ದುಡ್ಡಿಲ್ಲ,
ಅಲ್ಲೆಲ್ಲಿದ್ರಿ?
ಯಪ್ಪ ಬಡತನದು, ಮೊದಲ ಬರಗಾಲ ಬಿದ್ದದ, ಒಂದು ರೂಪಾಯಿ ಅಲ್ಲ ಒಂದು ದುಡ್ಡಿಲ್ಲ ನನ್ನ ಕಡೆ,
ಹಾ. ನಿನ್ನ ಹತ್ಯಾಕ ಬರೋದು ವಜ್ಜೆ ಆಗ್ಯದ,
ಇಲ್ಲಿ ಬರುದ ನನಗೆ ವಜ್ಜೆ ಆಗ್ಯದ. ಇದು ಒಂದು ಸಲ ನನ್ನ ಮಗನ ಜಡಿ ತೆಗೆದು ಬಿಡ್ರಿ, ಮುಂದಿನ ವರ್ಷ ಎರಡು ರೂಪಾಯಿ ತಂದು ಕೊಡ್ತೀನಿ ಅಂತ ಪಾದ ಹಿಡಿದ್ರು. ಕರುಣೆ ಬರ್ಲಿಲ್ಲ ಮಾರಾಯಗ.
ಹೌದಲ್ರಿ ಸರ?
ಕಣ್ಣಾಗ ನೀರು ಸುರಿಸುತ್ತ ಹಸಿಗೂಸಿನ ತಗೊಂಡು ಚಟ್ಟಿ ಜಾತ್ರೆ ಮುಗಿಸ್ಕೊಂಡು ಮತ್ತೆ ನಡ್ಕೋತ ಹೊಳ್ಳಿ ಬಂದಳು, ಜಡಿ ತೆಗಿಲಿಲ್ಲ.
ಹಾ ಹಾ.
ಮನೆಗೆ ಬಂದ ಗಂಡ ಹೆಂಡತಿ ಕಣ್ಣೀರ್ ಹಾಕಿದ್ರು. ಏ ಮುತ್ಯ, ಮಕ್ಕಳ ಕೊಟ್ಟಾವು ನೀನೇ, ಜಡಿ ಯಾಕೆ ತೆಗಿಲಿಲ್ಲ, ನಮ್ಮಿಂದ ಏನು ತಪ್ಪಾಗ್ಯದ ಅಂತ ಗಂಡ ಹೆಂಡತಿ ಮಾರಿಗೆ ಸೆರಗ್ ಹಾಕಿ ಮನ್ಯಾಗ ಕೂತಲಾಕತ್ರು.
ಹಾ. ಮತ್ತ ಹೌದಲ್ರಿ ಸರ?
ಗುಡ್ಡದ ಮುತ್ಯಾನ ಚಿಂತಿ ಒಳಗ ಹಾಸಿಗೆ ಮಾಡಿ ಮಕ್ಕೊಂಡ್ರು. ಹಸಿಗೂಸಿನ ನಡುವಿತ್ತು.
ಹೌದಲ್ರಿ ಸರ?
ಮಧ್ಯರಾತ್ರಿ ಹನ್ನೆರಡು ಗಂಟೆದೊಳಗ ಗುಡ್ಡದ ಮುತ್ಯ ಅಮೋಘ ಸಿದ್ಧ ಆ ಹೆಣ್ಮಗಳ ಗಂಡನ ಕನಸಿನೊಳಗ ಹೋಗ್ತಾನ.
ಹಾ. ಹಾ ಹಾ.
ಏ ತಮ್ಮ ಹೇಳು, ನನ್ನ ಗುಡ್ಡದವರೆಗೆ ನಿನ್ನ ಮಡದಿ ಬಂದ್ರ ಅಲ್ಲಿ ಜಡಿ ತೆಗೆದಿಲ್ಲ, ನಿನ್ನ ಹೊಲದಾಗ ಬಂದು ಕೂತೀನೋ ಅಲ್ಲೇ ಜಡಿ ತೆಗಿಬಾ.
ಹೇಳ ಮ್ಯಾಲ ಹಾ. ಹಾ. ಹೌದಲ್ರಿ ಸರ? ಭಕ್ತರ ಭಾವಕ್ಕ ಒಲದ ಭಗವಂತನೇ ಅವ್ರ ಹತ್ಯಾಕ ಬಂದನಲ್ರಿ.
ನಿಂದು ಊರ ಮುಂದಿನ ಹೊಲ ನಾಲ್ಕು ಎಕರೆ ಪಡಗೊಳಕಿ ಮುಳ್ಳು ಹತ್ತದ,
ಹೌದು.
ನಡುವ ಪಡಗೊಳಕ್ಯಾಗ ಬನ್ನಿ ಮರ ಅದ, ಬನ್ನಿ ಮರಕ್ಕ ನಾ ಬಂದ ಕೂತೀನೋ, ಮುಂಜಾನೆ ಎದ್ದ ವಡ್ಡಿ ವಾಲಗ ಗರ್ಜನೆ ಮಾಡುತ್ತಾ ಪಡಗೋಳಿ ಮುಳ್ಳ ಕಡದ ಹಾದಿ ಮಾಡ್ಕೋತ ಬಾ, ಭಂಡಾರದ ಹೆಜ್ಜೆ ಮೂಡಿರ್ತದ,
ಅದ ಅಲ್ಲೇ ನನ್ನ ವಸ್ತಿ ಅದ,
ಊದಿನ ಲೋಬಾನ ಹುಗಿ ಹೇಳ್ತಿರ್ತದ, ಅಲ್ಲೇ ಬಂದ ನಾ ವಾಸ ಮಾಡಿನೋ, ನಾ ಸೂರ್ಯ ಚಂದ್ರ ಇರುವವರೆಗೆ ನೆಲವಂದ ಗಂಗೆ ಹರಿವರೆಗೆ ಹೋಗಂಗಿಲ್ಲ, ನನ್ನ ಪೂಜೆ ಮಾಡುವತ್ತ ಮುತ್ಯ ಹೇಳ್ದ.
ಹಾ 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 ಕನಿಸಿನಾಗ ಹೇಳ್ಯಾನ್ರಿಪ್ಪ.
ಮಧ್ಯರಾತ್ರಿ ಹನ್ನೆರಡು ಗಂಟೆದಾಗ ಹೇಳಿದ ಮಾತು.
ಹೌದಲ್ರಿ ಸರ?
ಹೆಂಡತಿಗೆ ಎಬ್ಬಿಸಿ ಹೇಳಿದ, ಮುತ್ಯ ನಮ್ಮ ಮ್ಯಾಲ ಕರುಣೆ ತೋರ್ಯಾನ, ನಮ್ಮ ಹೊಲಕ್ಕ ಬಂದಾನ, ಹೊತ್ತು ಯಾವಾಗ ಏರ್ತೈತಿ, ನಾವ್ ಯಾವಾಗ ಹೋಗಿ ಅವನ್ ನೋಡಿವು.
ಹೌದು, ಭಗವಂತನ ಮೇಲೆ ಪ್ರೀತಿ.
ಮುಂಜಾನೆ ಎದ್ದು ಊರ ಮಂದಿಗೆ, ಗೌಡ್ರಿಗೆ, ಹಳಬರಿಗೆ, ಕುಲಕನವ್ರಿಗೆ ಕರ್ಕೊಂಡ, ಆರ್ತ್ಯವ್ರನ್ನ ಕರ್ಕೊಂಡ ಊದುತ್ತಾ ಬಾರಿಸುತ್ತಾ ಊರ ದಂಡೆ ನಾಲ್ಕು ಎಕರೆ ಹೊಲದಾಗ ಹೋದ.
ಹಾ ಹೌದಲ್ರಿ ಸರ?
ಸುತ್ತರಿಗೆಲ್ಲ ಪಡಗೊಳಕಿ ಮುಲ್ ಹತ್ತಿತ್ತು.
ಹೌದು,
ನಡುವ ಏನು ಪಡಗೊಳಕ್ಯಾಗ ಬನ್ನಿ ಗಿಡ ಇತ್ತು, ಬನ್ನಿ ಗಿಡದ ಕೆಳಗ ಮಕರಂದ ಗುಗ್ಗಲ್ ಹುಗಿ ಹೇಳ್ತಿತ್ತು, ಗುಗ್ಗಲ್ ಹುಗಿ ಹೇಳ್ತಿತ್ತು.
ಹುಗಿ. ಹೌದಲ್ರಿ ಸರ?
ನಮ್ಮಪ್ಪ ಮೋಕ್ಷದ್ದು ಬಂದದ್ದು ಖರೆ ಅದ ತಂದು ಊರ್ ಜನ ಎಲ್ಲ ಕೂಡಿ ಪಡ್ಗೊಳಕಿ ಕಡ್ಕೋತ ಕಡ್ಕೋತ ಕಾಲದಾರಿ ಮಾಡಿ ಹೋಗಿ ನೋಡ್ತಾರ, ಭಂಡಾರ ಗುಂಪಿತ್ತು.
ಹಾ ಹೌದು ಹೌದಲ್ರಿ ಸರ?
ಅಲ್ಲಿ ಕಲ್ಲಿಟ್ಟು ಪೂಜೆ ಮಾಡಿ ಅದೇ ಒಂದು ಗಿಡದ ಕೆಳಗ ಕೂಸಿನ ಜಡಿ ತೆಗೆದ್ರು.
ಹಾ ಹಾ ಹೌದಲ್ರಿ ಸರ?
ನಾವು ಉಪ್ಪಾರ ಸಮಾಜದವ್ರು, ನಮಗಿದು ಸಲ್ಲತಕ್ಕದಲ್ಲ. ಈ ಭಗವಂತನ ಪೂಜಾ ಯಾರು ಮಾಡ್ತೀರಿ ಅವ್ರಿಗೆ ಈ ನಾಲ್ಕು ಎಕರೆ ಹೊಲನ ಬರೆದು ಕೊಡ್ತೀನಿ ತಗೊಂಡು ಒಂದು ಗಂಡ ಮಗುವಿನ ಕೊಟ್ಟಿದ್ದಕ್ಕಾಗಿ ನಾಲ್ಕು ಎಕರೆ ಭೂಮಿ ಮಾರಾಯಗಳಿಗೆ ಬರೆದು ಕೊಟ್ಟ ನೋಡಾಕ ಸದ್ಯ ಸಿಗ್ತದ ಬರೀ ಮೂವತ್ತು ಕಿಲೋಮೀಟರ್ದಾಗ.
ಹಾ ನಾಲ್ಕು ನೋಡ್ ನೋಡ್ರಿಪ್ಪ, ಭಗವಂತನ ಪವಾಡ ಹೆಂಗದ.
ದಯವಿಟ್ಟು ನನ್ನ ಮಾರಾಯಗಳಲ್ಲಿ ಆಗ್ಲಿ ಹುಗಾರಗಳಲ್ಲಿ ಆಗ್ಲಿ ವಿನಂತಿ, ಬಡವರಿದ್ದಲ್ಲಿ ಕಾಡಬ್ಯಾಡ್ರಿ, ಶ್ರೀಮಂತರಿದ್ದಲ್ಲಿ ಕಾಡ್ರಿ.
ಏನ್ರಿಪ್ಪ ಅದು ನಡೀತದ?
ನೋಡ್ರಿಪ್ಪ, ಭಗವಂತ ಕೊಟ್ಟು ನೋಡ್ತಾನ, ಕಸ್ಕೊಂಡು ನೋಡ್ತಾನ, ಬಡತಾನ ಸಿರ್ತಾನ. ಇದು ಮಧ್ಯಾಹ್ನದ ಬಿಸಿಲಿದ್ದಂಗ.
ಹೌದಲ್ರಿ ಸರ?
ಯಾವಾಗ ಕಸ್ಕೋತಾನು ಹೇಳಕ್ಕಾಗುದಿಲ್ಲ, ಯಾವಾಗ ಕೊಡ್ತಾನು ಹೇಳಕ್ಕಾಗುದಿಲ್ಲ.
ಹಾ
ಮಾಡ ಮರಿ ಆದಾಗ ಬಡತನ ಬಂದಾಗ, ಮಾಡ ಸರ್ದು ಹೋಗಿ ಸೂರ್ಯ ಮೂಡಿದ ಅಂದ್ರ ಸಿರಿತಾನ ಬಂದಂಗ.
ಬಿಸಿಲು ಬಿದ್ದ. ಹೌದಲ್ರಿ ಸರ?
ದಯವಿಟ್ಟು ತಮ್ಮಲ್ಲಿ ಒಂದು ವಿನಂತಿ ಮಾಡಿಕೊಂಡು ಮಾರಾಯಗಳ ಭಕ್ತರ ಮೇಲೆ ಕರುಣೆ ತೋರ್ರಿ ಅನ್ನುವಂಥ ಮಾತನ್ನ ಹೇಳುತ್ತಾ ಈ ಒಂದು ದಾಸ ಸಾಹಿತ್ಯದ ಕಥಾಭಾಗವನ್ನ ಇನ್ನೂ ಮಾತಾಡೋದಾದ ಐದು ನುಡಿ ಕ್ಯಾಲಿ ಹಾಡುತ್ತಾ ಕಥಾಭಾಗವನ್ನು ಪ್ರಾರಂಭ ಮಾಡೋಣ.
ಹೇಳುತ್ತಾ ಮತ್ತ ಆ ಭಾಗವನ್ನು ಮುಂದುವರಿಸಿ. ಹೌದಲ್ರಿ ಸರ?